ನಮ್ಮಲ್ಲಿ ಯಾರು ಕಂಡಿದ್ದಾರೆ? ನಮ್ಮ ದೇಹದಲ್ಲಿ ದೇವರಿದ್ದಾನ? ನಮ್ಮಲ್ಲಿ ದೇವರಿದ್ದಾನ? ನಮ್ಮ ದೇಹದಲ್ಲಿ ದೇವರಿದ್ದಾನ? ಪವಿತ್ರ ಆತ್ಮನಿದ್ದಾನ? ಯೇಸು ಕ್ರಿಸ್ತರಿದ್ದಾರಾ? ಅಥವಾ ದೆವ್ವ ತುಂಬಿಕೊಂಡಿದೆ ಅಂತ ನೋಡುವಾಗ ನಮ್ಮ ದೇಹದಲ್ಲಿ ದೆವ್ವ ತುಂಬಿಕೊಂಡಿದ್ದಾರೆ. ದೆವ್ವ ತುಂಬಿಕೊಂಡು ಅದು ಕೆಟ್ಟ ಕೆಟ್ಟ ಆಲೋಚನೆಗಳು ಕೊಡುತ್ತೆ. ಆ ವ್ಯಭಿಚಾರ ಮಾಡು, ಆಮೇಲೆ ಅದನ್ನ ಹಣವನ್ನು ದೋಚ್ಕೋ, ಹಣವನ್ನು ಸಂಪಾದನೆ ಮಾಡಿಕೋ, ಇನ್ನೊಬ್ಬನು ಸತ್ತೋದ್ರೆ ನಮ್ಗೆ ಯಾಕೆ, ಅವನು ಹಾಳಾದರೂ ಪರವಾಗಿಲ್ಲ, ಏನಾದರೂ ಪರವಾಗಿಲ್ಲ, ನಮಗೆ ಒಟ್ಟಿನಲ್ಲಿ ನೀನು ಚೆನ್ನಾಗಿರ್ಬೇಕು, ನೀನು ಸುಖವಾಗಿ ಬಾಳಬೇಕು, ಹೋಗು, ದೇವರ ತಂಟಿಗೆ ಹೋಗಬೇಡ, ಸುವಾರ್ತೆಗೆ ಹೋಗಬೇಡ, ಸೇವೆ ಮಾಡಬೇಡ, ಸೇವೆಗೋಸ್ಕರ ಏನು ಕೊಡಬೇಡ ಅಂತ ಹೇಳಿ ನಮ್ಮನ್ನು ದಾರಿ ತಪ್ಪಿಸುವಂಥದ್ದು. ಒಂದು ರೀತಿಯಲ್ಲಿ ಸೈತಾನ ಆದರೆ ಇನ್ನೊಂದು ರೀತಿಯಲ್ಲಿ ನಮ್ಮ ದೇಹ ಅದಕ್ಕೆ ಬಾನಿಸಾಗಿದೆ, ನಮ್ಮ ದೇಹ ಅದಕ್ಕೆ ಒಳಪಟ್ಟಿದೆ. ಯಾವ ರೀತಿ ನಡೀತಾ ಇದೀವಿ ನಾವು? ದೇವ್ರಿಗೋಸ್ಕರ ಹುಟ್ಟಿದ್ದೀವಿ, ದೇವ್ರಿಗೋಸ್ಕರ ನಾವು ಬದುಕಬೇಕು. ನಮ್ಮ ಜೀವನದಲ್ಲಿ, ನಮ್ಮ ಬದುಕಿನಲ್ಲಿ ದೇವ್ರು ಕಾಣಬೇಕು, ದೇವರು ಕಾಣಬೇಕು ನಮ್ಮಲ್ಲಿ.